ಎಲ್ರಿಗೂ ನಮಸ್ತೆ, ನಾನು ಸುಂದರೇಶ್ KS. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಟೈಮಿಂಗ್ಸಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ತಾ ಇರುತ್ತೆ, ನನ್ನ ಕ್ಲಾಸ್ಗಳು ಟೈಮಿಂಗ್ಸ್ ಫಿಕ್ಸ್ ಇರಲ್ಲ. ಅದಕ್ಕೆ ನೀವು ಟೆಲಿಗ್ರಾಮ್ ಚಾನಲ್ ಅಥವಾ ವಾಟ್ಸಪ್ ಚಾನಲ್ ಲಿಂಕ್ ಕೊಟ್ಟಿದ್ದೀನಿ, ನೀವು ಅಲ್ಲಿ ಜಾಯ್ನ್ ಆಗಿ. ಅಥವಾ ನನ್ನ ಚಾನಲ್ ಸಬ್ಸ್ಕ್ರಿಪ್ಷನ್ ಮಾಡಿಕೊಂಡು ನೀವು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅಂತ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಯಾವುದೇ ಕ್ಲಾಸ್ ಮಾಡಿದ್ರೆ, ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಅಥವಾ ಕ್ವಿಜ್ಗಳನ್ನ ಕಂಡಕ್ಟ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ತರಗತಿಗೆ ಜಾಯ್ನ್ ಆಗ್ಬೋದು. ನಿಮಗೇನಾದರೂ ಸಾಮಾನ್ಯ ಕನ್ನಡಕ್ಕೆ ಆ ಬ್ಯಾಚ್ ಕೋರ್ಸ್ಗಳು ಬೇಕು ಅಂದರೆ ಪ್ಲೇಸ್ಟೋರಲ್ಲಿ ಸಂಕಲ್ಪ ಪಥ ಅಂತ ಒಂದು ಆ್ಯಪ್ ಇದೆ, ನೀವು ಅದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಕ್ಲಾಸು ಪ್ಲೇಸ್ಟೋರಲ್ಲಿ ಸಂಕಲ್ಪ ಪಥ ಅಂತ ಆ್ಯಪ್ ಇದೆ, ಅದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡಿಕೊಂಡು ಸಾಮಾನ್ಯ ಕನ್ನಡ ಬ್ಯಾಚ್ ಕೋರ್ಸ್ಗಳನ್ನ ನೀವು ಕೇಳ್ಬೋದು. ನಮಸ್ತೆ ಎಲ್ರಿಗೂ ನಮಸ್ತೆ. ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ? ಆಡಿಯೋ ವಿಡಿಯೋ ಸ್ಕ್ರೀನ್ ಎಲ್ಲ ಕರೆಕ್ಟ್ ಇದೆ ಅಂತ ಹೇಳಿದ್ರೆ ಇವತ್ತಿನ ತರಗತಿಯನ್ನು ಆರಂಭ ಮಾಡ್ತೀನಿ. ನಿನ್ನೆ ಒಂದು TET exam ನಡೀತು, ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಹೇಳ್ಬಿಟ್ಟು. ಅದರಲ್ಲಿ ಒಂದು ಕ್ವಶನ್ ಕೊಟ್ಟಿದ್ರು. ನನಗೆ ಸಿಕ್ಕಿರೋ ಕ್ವಶನ್ ಪೇಪರ್ಲಿ ಕ್ವಶನ್ ನಂಬರ್ 8. ತುಂಬ ಜನ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರು. ತುಂಬ ಜನ ಅಂದರೆ ಒಂದು 4ರಿಂದ 5 ಜನ. ಎರಡನೇದು, ಕೆಲವರು ಕಾಲ್ ಮಾಡು ಕೇಳಿದರು ನನಗೆ, ಅಂತರ್ಯದಾಳ ಪದದಲ್ಲಿರುವ ಸಂಧಿ ಯಾವುದು ಅಂತ. ನನಗೆ ಇದನ್ನು ನೋಡಿದ ತಕ್ಷಣ, ಅಂದರೆ ಇನ್ನೂ ಕೀ ಆನ್ಸರ್ ಬಿಟ್ಟಿರಲಿಲ್ಲ, ನನಗೆ ಫಸ್ಟ್ ಟೈಮ್ ಕ್ವಶನ್ ಪೇಪರ್ ಕಳಿಸ್ಕೊಟ್ಟಿದ್ದು ಇವತ್ತು ಕೆಲವರು ಕಳಿಸಿದ್ದಾರೆ. ನನಗೆ ನಿನ್ನೆ 8:30 ಟೈಮಲ್ಲಿ ಅನಿಸುತ್ತೆ ಕಿರಣ್ ಅನ್ನೋರು ಕಾಲ್ ಮಾಡಿದರು. ಕಿರಣ್ ಅನ್ನೋರು ಕಾಲ್ ಮಾಡಿ ಇದು ಯಾವ ಸಂಧಿ ಅಂತ ಕೇಳಿದ್ರು, ಅವ್ರು ಕಳಿಸ್ಕೊಟ್ಟಿದ್ರು. ಇದರಲ್ಲಿ ನನಗೇನು ಡೌಟ್ ಆಗಲಿಲ್ಲ, ವೆರಿ ಕ್ಲಿಯರ್, ಲೋಪಸಂಧಿ ಅಂತಲೇ ನಾನು ಅವರಿಗೆ ಟೆಕ್ಸ್ಟ್ ಮೆಸೇಜ್ ಮಾಡಿದೆ.
ಒಂದು ಗಮನದಲ್ಲಿರ್ಬೇಕಾದಂಥ ವಿಚಾರ. ಎರಡನೇದು, ಇವತ್ತು ಮತ್ತೆ ಇನ್ನೊಂದೆರಡು ಜನ ಕಳಿಸ್ಕೊಟ್ಟಿದ್ದಾರೆ ಇದು ಯಾವ ಸಂಧಿ ಆಗುತ್ತೆ ಅಂತ. ಇವತ್ತು ಇನ್ನೊಂದೆರಡು ಜನ ಕಳಿಸ್ಕೊಟ್ಟಿದ್ದಾರೆ. ಎಸ್, ಮತ್ತೆ ಅಫಿಷಿಯಲ್ ಕೀ ಆನ್ಸರ್ನು ಬಿಟ್ಟಿದ್ದಾರೆ. ಅಫಿಷಿಯಲ್ ಕೀ ಆನ್ಸರಲ್ಲಿ ಅಫಿಷಿಯಲ್ ಕೀ ಆನ್ಸರ್ ಅದರಲ್ಲಿ ಅವರು 1 ಅಂದರೆ ಲೋಪಸಂಧಿ ಅಂತಲೇ ಬಿಟ್ಟಿದ್ದಾರೆ. ನೀವು ಇದನ್ನೆಲ್ಲ ಗಮನಿಸಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಎಸ್, ಈಗ ನೀವು ಎಲ್ಲರೂ ಆನ್ಸರ್ ಮಾಡಿ ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು ಅಂತ. ನಾನು ಇದನ್ನೇ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಯಾಕೆ ಲೋಪಸಂಧಿ, ಯಾಕೆ ಸವರ್ಣ ದೀರ್ಘ ಸಂಧಿ ಅಲ್ಲ, ಆಗಮ ಸಂಧಿ ಆಗುತ್ತಾ, ಹೆಣ್ ಸಂಧಿ ಆಗುತ್ತಾ ಅಂತ. ಅದಕ್ಕೆ ಇತ್ತೀಚೆಗೆ ಏನು ಮಾಡ್ತಿದ್ದಾರೆ, ಒಂದು ಪ್ರಶ್ನೆ ಕಠಿಣವಾದಂಥ ಪ್ರಶ್ನೆಗಳನ್ನ ಕೊಡ್ತಾ ಇದ್ದಾರೆ. ಇದೆಲ್ಲರ ಗಮನಕ್ಕೆ ಇರಬೇಕಾದಂಥ ವಿಚಾರ. ಈಗ ನಿಮಗೆ ಯಾವ ಸಂಧಿ ಅಂತ ಗುರುತಿಸ್ಕೋಬೇಕು ಅಂದ್ರೆ ಮೊದಲು ನೀವೇನ್ ಮಾಡಬೇಕು ಅಂದ್ರೆ ಬಿಡಿಸ್ ಬರ್ಕೋಬೇಕು. ನಮಸ್ತೆ ಎಲ್ರಿಗೂ ನಮಸ್ತೆ. ಮೊದಲನೇ ಕೆಲಸ ಏನ್ ಮಾಡಬೇಕು ಅಂದ್ರೆ ನೀವು ಮೊದಲನೇ ಕೆಲಸ ಬಿಡಿಸ್ ಬರ್ಕೋಬೇಕು. ಬಿಡಿಸ್ ಬರ್ಕೊಂಡ್ರೆ ನಿಮಗೆ ಆಲ್ಮೋಸ್ಟ್ ಆಲ್ ಸರಿಯಾದಂಥ ಉತ್ತರವನ್ನ ನೀವು ಬರೀಲಿಕ್ಕೆ ಸಾಧ್ಯ ಆಗುತ್ತೆ. ಎಸ್, ಈಗ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಎಷ್ಟು ಜನ ಲೋಪಸಂಧಿ ಬರ್ದಿದ್ದೀರಾ, ಎಷ್ಟು ಜನ ಸವರ್ಣ ದೀರ್ಘ ಸಂಧಿ ಬರ್ದಿದ್ದೀರಾ? ನಾನು ಮೊನ್ನೆ ಕ್ಲಾಸ್ ಮಾಡ್ಬೇಕಾದ್ರೂ ಹೇಳಿದ್ದೆ ನಿಮಗೆ, ಲೋಪಸಂಧಿ ಮತ್ತೆ ಸವರ್ಣ ದೀರ್ಘ ಸಂಧಿ ಎರಡು ಆಪ್ಷನ್ಗಳಿದ್ದಂಥ ಸಂದರ್ಭದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ನೋಡಬೇಕು ಅಂತ. ಈ ಪದವನ್ನ ಮೊದಲು ಬಿಡಿಸ್ಬೇಕು. ಬರ್ಕೊಳ್ಳಿ ಎಲ್ಲರೂ, ಮೊದಲು ಬಿಡಿಸ್ ಬರ್ಕೋಬೇಕು. ಇದನ್ನ ಅಂತರ್ಯದ ಆಳ ಅಂತ ಬಿಡಿಸ್ ಬರ್ಕೋಬೇಕು. ಈ ಬಿಡಿಸ್ ಬರ್ಕೊಂಡಾಗ ಇಲ್ಲಿ ಆಕಾರ ಇದೆ, ಇಲ್ಲಿ ಆಕಾರ ಇದೆ, ಅಂದ್ರೆ ಎರಡು ಸವರ್ಣಗಳು. ನಮಗೇನನ್ಸುತ್ತೆ ಅಂದ್ರೆ ಸವರ್ಣಗಳು ಇದ್ದಾಗ ಅದು ಸವರ್ಣ ದೀರ್ಘ ಸಂಧಿ ಆಗುತ್ತೆ ಅಂತಾನೆ ನಿಮ್ಗೆ ಅನ್ಸುತ್ತೆ. ಆದರೆ ಸವರ್ಣ ದೀರ್ಘ ಸಂಧಿ ಆಗಲ್ಲ, ಇದು ಲೋಪಸಂಧಿ ಆಗುತ್ತೆ. ಸವರ್ಣ ದೀರ್ಘ ಸಂಧಿಯನ್ನ ಮಾಡಬಾರ್ದು, ಲೋಪಸಂಧಿಯನ್ನ ಮಾಡಬೇಕು. ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ಆಳ ಅನ್ನುವಂಥದ್ದು ಕನ್ನಡ ಪದ. ಕನ್ನಡ ಪದ ನಾನು ಕ್ಲಾಸ್ ಮಾಡ್ಬೇಕಾದ್ರೆ ತುಂಬಾ ಸಾರಿ ಹೇಳ್ತಾ ಇರ್ತೀನಿ, ಕನ್ನಡ ಪ್ಲಸ್ ಕನ್ನಡ ಪದ ಇದ್ರೆ ಅದು ಕನ್ನಡ ಸಂಧಿ, ಕನ್ನಡ ಸಂಸ್ಕೃತ ಪದ ಇದ್ರೆ ಅದು ಕನ್ನಡ ಸಂಧಿ.
ಸಂಸ್ಕೃತ ಪ್ಲಸ್ ಕನ್ನಡ ಪದ ಇದ್ದರೆ ಅಂದರೆ ಆ ಕಡೆ ಈ ಕಡೆ ಅಷ್ಟೆ, ಅದು ಕನ್ನಡ ಸಂಧಿ. ಸಂಸ್ಕೃತ ಪದ ಮತ್ತು ಸಂಸ್ಕೃತ ಪದಗಳಿದ್ರೆ ಮಾತ್ರ ಅದು ಸಂಸ್ಕೃತ ಸಂಧಿಯನ್ನ ಮಾಡಬೇಕು ಅಂತ. ಈಗ ಒಂದು ಪದ ಆಳ ಅನ್ನೋದು ಇಲ್ಲಿ ಕ್ಲಿಯರ್ ಕನ್ನಡ ಪದ, ಹಾಗಾಗಿ ಅದು ಕನ್ನಡ ಸಂಧಿನೇ ಆಗುತ್ತೆ ಒಂದು. ಇಲ್ಲಿ ಪೂರ್ವ ಪದ ಲೋಪ ಆಗುತ್ತೆ, ಆಗ ಸಾರಿ ಪೂರ್ವ ಪದದಲ್ಲಿ ಇರ್ತಕ್ಕಂಥ ಪೂರ್ವ ಪದದ ಕೊನೆಯಲ್ಲಿ ಇರ್ತಕ್ಕಂಥ ಅಕಾರ ಲೋಪ ಆಗುತ್ತೆ. ಅಕಾರ ಲೋಪ ಅಂತರ್ಯದ ಆಗುತ್ತಲ್ವ, ಅದಕ್ಕೆ ನೋಡಿ ಆ ಸೇರ್ಕೊಂಡ್ರೆ ಇಲ್ಲಿ ದೀರ್ಘ ದಾ ಆಗುತ್ತೆ. ನೀವು ಳಾ ಬರ್ಕೊಂಡ್ರೆ ಇಲ್ಲಿಗ ಅಂತರ್ಯದ ಅಂತ ಬರ್ಕೊಂಡ್ರೆ ಅಂತರ್ಯದಾಳ ಆಗುತ್ತೆ. ಒಂದು ಕ್ಲಿಯರ್. ಇದರಲ್ಲಿ ಯಾರಿಗಾರು ಡೌಟ್ ಇದ್ರೆ ಕೇಳ್ಬೋದು. ಅನಂತರದಲ್ಲಿ ಇದು ಯಾಕೆ ಸವರ್ಣ ದೀರ್ಘ ಸಂಧಿ ಆಗಲ್ಲ ಅಂದ್ರೆ ವೆರಿ ಕ್ಲಿಯರ್, ಇದು ಆಳ ಅನ್ನುವಂಥದ್ದು ಕನ್ನಡ ಪದ, ಇದು ಒಂದು ಗಮನದಲ್ಲಿ ಇರಬೇಕು. ಆಮೇಲೆ ಎರಡನೇದು ಇನ್ನೊಂದು ಗಮನದಲ್ಲಿ ಏನಿರಬೇಕು ಅಂದ್ರೆ ನಿಮಗೆಲ್ಲ, ಈಗ ಅಂತರ್ಯ ಅಂತ ಇದೆಯಲ್ಲ, ಇದು ಸಂಸ್ಕೃತ ಪದ ಆಯ್ತಾ. ಇದಕ್ಕೆ ಷಷ್ಠಿ ವಿಭಕ್ತಿ ಪ್ರತ್ಯಯ ಆ ಸೇರ್ಕೊಂಡು ಏನಾಗಿದೆ, ಇದು ಅಂತರ್ಯದ ಅಂತ ಆಗಿದೆ. ಅಂದ್ರೆ ಈ ರೀತಿ ಆಗಿದೆ. ಇದನ್ನ ಬೇಕಾದ್ರೆ ನಾನು ನೆಕ್ಸ್ಟ್ ಸ್ಲೈಡಲ್ಲಿ ನಿಮಗೆ ಕ್ಲಿಯರ್ ಆಗಿ ಬರೆದು ತೋರಿಸ್ತೀನಿ. ಉದಾಹರಣೆಗೆ ಅಂತರ್ಯ ಪ್ಲಸ್ ಆ, ಇದು ಏನಾಗುತ್ತೆ ಅಂದ್ರೆ ಅಂತರ್ಯದ ಆಗುತ್ತೆ. ದ ಅನ್ನುವಂಥದ್ದನ್ನ ನಾವು ಆಗಮಕ್ಷರ ಅಂತ ಕರಿತೀವಿ. ಪ್ರಕೃತಿಗಳಿಗೆ ಪ್ರತ್ಯಯ ಸೇರಿದಾಗ ಕೆಲವೊಂದು ಅಕ್ಷರಗಳು ಆಗಮ ಆಗ್ತವೆ. ಆಗಮ ಸಂಧಿ ಅಲ್ಲ, ಆಗಮ ಅಕ್ಷರ ಅಂತ. ಎಸ್, ಇಷ್ಟು ಇದರ ವಿವರಣೆ. ಇದರಲ್ಲಿ ನಿಮ್ಗೆ ಏನಾದ್ರು ಡೌಟ್ ಇದೆಯಾ? ಕೆಲವರು ಅಬ್ಜೆಕ್ಷನ್ ಹಾಕ್ಬೋದು ಅಂತ ಕೇಳ್ತಾರೆ. ನೀವು ಹಾಕ್ತೀವಿ ಅಂದ್ರೆ ಬೇಕಾದ್ರೆ ಹಾಕಿ, ಬಟ್ ಉತ್ತರ ಕರೆಕ್ಟಾಗಿದೆ, ಉತ್ತರ ಕರೆಕ್ಟಾಗಿದೆ. ಈಗ ನೋಡಿ, ನಾನು ಮೊನ್ನೆ ಯಾರು ಕ್ಲಾಸಿಗೆ ಬಂದಿದ್ರೆ ನಾನು ಅದನ್ನ ಎಕ್ಸ್ಪ್ಲನೇಷನ್ ಮಾಡಿದ್ದೆ ಕೆಲವೊಂದು. ಈಗ ಇಲ್ಲಿ ಅರಸಾಳ್ ಅನ್ನೋದು ಯಾವ ಸಂಧಿ, ಅಚ್ಚಾನೆ ಅನ್ನೋದು ಯಾವ ಸಂಧಿ, ಆಮೇಲೆ ಜಿ ಎಂಬ ಅನ್ನೋದು ಯಾವ ಸಂಧಿ, ಸುತ್ತೋಲೆ ಅನ್ನೋದು ಯಾವ ಸಂಧಿ ಅಂತ ಕ್ಲಾಸ್ ಮಾಡಿದ್ದೆ. ಈ ಕ್ಲಾಸ್ನ ಕೇಳಿದ್ರೆ ನೀವು ಖಂಡಿತ ಸರಿ ಉತ್ತರ ಮಾಡಿರ್ತಿದ್ರಿ. ಎಸ್, ನನ್ನ ಕ್ಲಾಸ್ ಕೇಳಿದವರು ಯಾರೋ TET ಬರೆದಿದ್ರೆ ಸರಿ ಮಾಡಿದ್ರೆ ಮಾಡಿರ್ಬಹುದು.
ಅರಸಾಳ್ ಲೋಪಸಂಧಿ, ಆಳ್ ಅನ್ನೋದು ಕನ್ನಡ ಪದ ಅಂತ ನಾನು ಹೇಳಿದ್ದೆ. ಜಿಯಾ ಪ್ಲಸ್ ಎಂಬ ಜಿ ಎಂಬ, ಅಚ್ಚ ಪ್ಲಸ್ ಆನೆ ಅಚ್ಚಾನೆ, ಸುತ್ತು ಪ್ಲಸ್ ಓಲೆ ಸುತ್ತೋಲೆ. ಆದರೆ ಎಳೆವರೆ ಅನ್ನೋದು ಆದೇಶ ಸಂಧಿ, ನಿಮಗೆ ಆಗಮ ಸಂಧಿ ಅಂತ ಅನ್ಸುತ್ತೆ ಅಂತಲೂ ನಾನು ಎಕ್ಸ್ಪ್ಲನೇಷನ್ನ ಕೊಟ್ಟಿದ್ದೆ. ಎಸ್, ಏನಾದ್ರು ಡೌಟ್ಸ್ ಇದೆಯಾ ಇದರಲ್ಲಿ? ಏನಾದರೂ ಡೌಟ್ಸ್ ಇದೆಯಾ ಯಾರಿಗಾದರೂ? ಕ್ಲಾಸ್ ಆದಮೇಲೆ ನಾನು ಟೆಲಿಗ್ರಾಮ್ ಚಾನಲ್ ಮತ್ತು ವಾಟ್ಸಪ್ ಚಾನಲ್ಗೆ ಇದನ್ನು ಹಾಕ್ತೀನಿ, ಅಲ್ಲಿಂದ ನೀವು ಡೌನ್ಲೋಡ್ ಮಾಡ್ಕೋಬೋದು. ಓಕೆ, thank you. ಲೈವಿಗೆ ಬಂದಂಥ ಎಲ್ರಿಗೂ ಧನ್ಯವಾದಗಳು. ನಾಳೆ ಕ್ಲಾಸ್ನ ನಾನು ನಿಮಗೆ ಎಂಗೇಜ್ ಮಾಡ್ಕೊಡ್ತೀನಿ. Thank you.